ವಿಸ್ತರಣೆಯ ನೀತಿಯನ್ನು ಅನುಸರಿಸಿದನು ಮತ್ತು ಗುಜರಾತ್ ಮತ್ತು ಖಾಂಡೇಶ್ನ ಒಡೆಯರಾಗಿದ್ದ ಕಲಚೂರಿಗಳನ್ನು ವಶಪಡಿಸಿಕೊಂಡನು. ಅವನು ಗೋವಾ ಅಥವಾ ಪ್ರಮುಖ ಬಂದರಾದ ರೇವತಿದ್ವೀಪವನ್ನು ಸಹ ವಶಪಡಿಸಿಕೊಂಡನು. ಅವನು ತನ್ನ ಸ್ವಂತ ಮಗ ಸುಂದರವರ್ಮನಿಗೆ ಸಾರ್ವಭೌಮತ್ವವನ್ನು ಹಸ್ತಾಂತರಿಸಲು ಪ್ರಯತ್ನಿಸಿದನು, ಆದರೆ ದೇಶಭ್ರಷ್ಟನಾಗಿದ್ದ ಎರಡನೇ ಪುಲಕೇಶಿ ತನ್ನ ನಿಷ್ಠಾವಂತ ಸ್ನೇಹಿತರ ಸಹಾಯದಿಂದ ತನ್ನ ಚಿಕ್ಕಪ್ಪನನ್ನು ಸೋಲಿಸಿ ಬಾದಾಮಿಯ ರಾಜನಾದನು. ಮಂಗಲೇಶನು ತನ್ನ ಜೀವವನ್ನು ಮತ್ತು ತನ್ನ ರಾಜ್ಯವನ್ನು ಕಳೆದುಕೊಂಡನು. ಮಂಗಲೇಶನು ಒಬ್ಬ ಮಹಾನ್ ಯೋಧನಷ್ಟೇ ಅಲ್ಲ, ಆಡಳಿತ ಕಲೆಗಳಲ್ಲಿಯೂ ಪಾರಂಗತನಾಗಿದ್ದನು. ಅವನು ತನ್ನ ತಂದೆ ಮತ್ತು ಸಹೋದರನಿಗೆ ಚಾಲುಕ್ಯರ ಸಾಮ್ರಾಜ್ಯವನ್ನು ನಿರ್ಮಿಸುವಲ್ಲಿ ಸಹಾಯ ಮಾಡಿರಬೇಕು. ಬಾದಾಮಿಯ ಬಂಡೆಯಲ್ಲಿ ಒಂದು ಸಭಾಂಗಣವನ್ನು ಕೆತ್ತಿದನು. ಅದನ್ನು ತನ್ನ ಸಹೋದರ ಕೀರ್ತಿವರ್ಮನ ಹೆಸರಿನಲ್ಲಿ ವಿಷ್ಣುವಿಗೆ ಅರ್ಪಿಸಿದನು ಮತ್ತು ದೇವಾಲಯದಲ್ಲಿ ನಿಯಮಿತ ಪೂಜೆಗಾಗಿ ಲಂಜೇಶ್ವರ, ನಾಂದಿಕೇಶ್ವರ ಗ್ರಾಮವನ್ನು ನೀಡಿದನು. ಅವನ ಮಹಾಕೂಟ ಸ್ತಂಭದ ಶಾಸನವು ಆ ಅವಧಿಯಲ್ಲಿ ಸಂಸ್ಕೃತ ಕಲಿಕೆಯ ಸ್ಥಿತಿಯನ್ನು ತೋರಿಸುತ್ತದೆ. ಪುಲಕೇಶಿ II 608ರಿಂದ 642. ಅವನು ಮಹಾನ್ ಚಾಲುಕ್ಯರಲ್ಲಿ ಶ್ರೇಷ್ಠನಾಗಿದ್ದನು. ಅವನು ತನ್ನ ಕಾಲದ ಅಗ್ರಗಣ್ಯ ರಾಜನಾಗಿದ್ದನು ಮತ್ತು ಅವನ ವ್ಯಾಪಕ ವಿಜಯಗಳ ಕಾರಣದಿಂದಾಗಿ ದಕ್ಷಿಣ ಭಾರತದ ಅತ್ಯಂತ ಶಕ್ತಿಶಾಲಿ ರಾಜನಾದನು. ಅವನು ಸಿಂಹಾಸನವನ್ನು ಏರುವ ಸಮಯದಲ್ಲಿ, ದೇಶವು ಆಂತರಿಕ ತೊಂದರೆಗಳನ್ನು ಎದುರಿಸುತ್ತಿತ್ತು. ಮಂಗಳೇಶನು ಪ್ರಾರಂಭಿಸಿದ ಸಿಂಹಾಸನಕ್ಕಾಗಿ ಹೋರಾಟವು ಚಾಲುಕ್ಯ ರಾಜ್ಯದಲ್ಲಿ ಅವ್ಯವಸ್ಥೆ ಮತ್ತು ಗೊಂದಲವನ್ನು ಸೃಷ್ಟಿಸಿತ್ತು. ಇದನ್ನು ಚಾಲುಕ್ಯರ ಸಾಮಂತರು ಬಳಸಿಕೊಂಡರು, ಅವರು ಸಾಮ್ರಾಜ್ಯಶಾಹಿ ಶಕ್ತಿಯ ಮೇಲಿನ ನಿಷ್ಠೆಯನ್ನು ಕಳೆದುಕೊಳ್ಳಲು ಮುಂದಾದರು. ಪುಲಕೇಶಿನ್ ಬಿಕ್ಕಟ್ಟನ್ನು ಗಮನಾರ್ಹ ಪರಾಕ್ರಮ, ದೃಢನಿಶ್ಚಯ ಮತ್ತು ಯಶಸ್ಸಿನಿಂದ ಎದುರಿಸಿದನು ಮತ್ತು ಚಾಲುಕ್ಯ ರಾಜ್ಯದ ನಿರ್ವಿವಾದದ ಯಜಮಾನನನ್ನಾಗಿ ಮಾಡಿಕೊಂಡನು ಮತ್ತು ಚಾಲುಕ್ಯ ಶಕ್ತಿಯನ್ನು ಅತ್ಯುನ್ನತ ಎತ್ತರಕ್ಕೆ ಏರಿಸಿದನು. ವಿಜಯಗಳು. ಜೈನ ಕವಿ ರವಿಕೀರ್ತಿ ರಚಿಸಿದ ಐಹೊಳೆ ಶಾಸನದ ಪ್ರಕಾರ, ಪುಲಕೇಶಿಯು ಸಿಂಹಾಸನಕ್ಕೆ ಬಂದ ಕೂಡಲೇ ವಿಜಯ ಮತ್ತು ತನ್ನ ಶತ್ರುಗಳನ್ನು ವಶಪಡಿಸಿಕೊಳ್ಳುವ ವೃತ್ತಿಜೀವನವನ್ನು ಪ್ರಾರಂಭಿಸಿದನು. ಅವನು ಮೊದಲು ಇಬ್ಬರು ರಾಷ್ಟ್ರಕೂಟ ಮುಖ್ಯಸ್ಥರಾದ ಅಪ್ಪಾಯಿಕ ಮತ್ತು ಗೋವಿಂದನ ಮೇಲೆ ದಾಳಿ ಮಾಡಿ, ಅವರಲ್ಲಿ ಒಬ್ಬನನ್ನು ಹಿಮ್ಮೆಟ್ಟಿಸಿ, ಇನ್ನೊಬ್ಬರ ಪರವಾಗಿ ಪಡೆದನು. ನಂತರ ಅವನು ಉತ್ತರ ಕೊಂಕಣದ ಕದಂಬರು ಮತ್ತು ಮೌರ್ಯರ ವಿರುದ್ಧ ಪಶ್ಚಿಮಕ್ಕೆ ತಿರುಗಿ ಅವರನ್ನು ಅಧೀನಕ್ಕೆ ಇಳಿಸಿದನು. ಪುಲಕೇಶಿಯನ ತೋಳುಗಳ ಭಾರವನ್ನು ಅನುಭವಿಸಿದ ಇತರರು ಅಲುಪರು, ಗಂಗರು, ಲತಾಗಳು, ಮಾಳವರು ಮತ್ತು ಗುರ್ಜರರ ರಾಜರು. ಈ ಅಭಿಯಾನಗಳ ಪರಿಣಾಮವಾಗಿ, ಪುಲಕೇಶಿಯು ತನ್ನ ರಾಜ್ಯದ ಉತ್ತರದ ಗಡಿಗಳನ್ನು ಮಾಹಿ ನದಿಯವರೆಗೆ ವಿಸ್ತರಿಸಿದನು. ಅವನು ತನ್ನ ಸಹೋದರರಲ್ಲಿ ಒಬ್ಬನಾದ ಜಯಸಿಂಹನನ್ನು ಗುಜರಾತ್ನ ಆಡಳಿತಗಾರನನ್ನಾಗಿ ಇರಿಸಿದನು. ಈ ಸಮಯದಲ್ಲಿ, ಕನೌಜ್ನ ಹರ್ಷನು ಪ್ರಬಲ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು, ಅವನು ಇಡೀ ಉತ್ತರಪಥದ ಮೇಲೆ ತನ್ನ ಅಧಿಪತ್ಯವನ್ನು ಸ್ಥಾಪಿಸಿದ ನಂತರ ದಕ್ಷಿಣ ಭಾರತಕ್ಕೆ ತನ್ನ ಪ್ರಾಬಲ್ಯವನ್ನು ವಿಸ್ತರಿಸಲು ಪ್ರಯತ್ನಿಸಿದನು.
ಇದು ಸ್ವಾಭಾವಿಕವಾಗಿ ಇಬ್ಬರು ಪ್ರಬಲ ರಾಜರನ್ನು ಮುಖಾಮುಖಿಯಾಗುವಂತೆ ಮಾಡಿತು ಮತ್ತು ಯುದ್ಧ ಅನಿವಾರ್ಯವಾಯಿತು. ಘಟನೆಗಳ ಹಾದಿಯನ್ನು ಅನುಸರಿಸುವುದು ತುಂಬಾ ಕಷ್ಟಕರವಾಗಿತ್ತು. ಐಹೊಳೆ ಶಾಸನದ ಪ್ರಕಾರ, ಪುಲಕೇಶಿನ್ ವಿಂಧ್ಯದ ಉತ್ತರಕ್ಕೆ ಹರ್ಷನ ಸೈನ್ಯವನ್ನು ಭೇಟಿಯಾದನು ಮತ್ತು ಹರ್ಷನನ್ನು ಭಯದಿಂದ ಪಲಾಯನ ಮಾಡುವಂತೆ ಒತ್ತಾಯಿಸಿದನು. ಇದು ಯುವಾನ್ ಚ್ವಾಂಗ್ನ ವೃತ್ತಾಂತಗಳಿಂದ ದೃಢೀಕರಿಸಲ್ಪಟ್ಟಿದೆ. ಯಾತ್ರಿಕರು ಹೇಳುತ್ತಾರೆ, ಈ ಸಮಯದಲ್ಲಿ ಮಹಾ ರಾಜ ಸಿಲಾದಿತ್ಯ ಹರ್ಷ ಪೂರ್ವ ಮತ್ತು ಪಶ್ಚಿಮಕ್ಕೆ ಆಕ್ರಮಣ ಮಾಡುತ್ತಿದ್ದನು, ಮತ್ತು ದೂರದ ಮತ್ತು ಹತ್ತಿರದ ದೇಶಗಳು ಅವನಿಗೆ ನಿಷ್ಠೆಯನ್ನು ನೀಡುತ್ತಿದ್ದವು, ಆದರೆ ಮೋಹ ಲ ಚ ಮಹಾರಾಷ್ಟ್ರ ಅವನಿಗೆ ಅಧೀನರಾಗಲು ನಿರಾಕರಿಸಿದನು. ಉತ್ತರ ಮತ್ತು ದಕ್ಷಿಣ ಭಾರತದ ವಿಜಯಶಾಲಿಗಳು ನಿಜವಾದ ಯುದ್ಧದಲ್ಲಿ ಭೇಟಿಯಾದರು ಎಂದು ಯುವಾನ್ ಚ್ವಾಂಗ್ನ ಜೀವನಚರಿತ್ರೆಕಾರರು ಹೇಳುತ್ತಾರೆ, ಸಿಲಾದಿತ್ಯ, ತನ್ನ ಕೌಶಲ್ಯ ಮತ್ತು ತನ್ನ ಸೇನಾಧಿಪತಿಗಳ ಅಸ್ಥಿರ ಯಶಸ್ಸಿನ ಬಗ್ಗೆ ಹೆಮ್ಮೆಪಡುತ್ತಾ, ಆತ್ಮವಿಶ್ವಾಸದಿಂದ ತುಂಬಿ. ಈ ರಾಜಕುಮಾರನೊಂದಿಗೆ ಹೋರಾಡಲು ತನ್ನ ಸೈನ್ಯದ ಮುಖ್ಯಸ್ಥನ ಮೇಲೆ ಮೆರವಣಿಗೆ ನಡೆಸಿದನು ಆದರೆ ಅವನು ಅವನನ್ನು ಜಯಿಸಲು ಅಥವಾ ನಿಗ್ರಹಿಸಲು ಸಾಧ್ಯವಾಗಲಿಲ್ಲ. ಈ ಪುರಾವೆಗಳು ಐಹೊಳೆ ಶಾಸನದಿಂದ ಮತ್ತಷ್ಟು ದೃಢೀಕರಿಸಲ್ಪಟ್ಟಿವೆ, ಅಪರಿಮಿತ ಶಕ್ತಿಯಿಂದ ಸಮೃದ್ಧವಾಗಿದ್ದ, ಸಾಮಂತ ರಾಜರ ಕಿರೀಟಗಳ ರತ್ನಗಳ ಕಿರಣಗಳಿಂದ ಅಲಂಕರಿಸಲ್ಪಟ್ಟ ಹರ್ಷನ ಪಾದ ಕಮಲಗಳು. ಪುಲಕೇಶಿಯ ಮೂಲಕ ಭಯದಿಂದ ಕರಗಿ, ಯುದ್ಧದಲ್ಲಿ ಬಿದ್ದ ಆನೆಗಳ ಸಾಲುಗಳಿಂದ ಅಸಹ್ಯಗೊಂಡನು. ಪುಲಕೇಶಿಯು ವಿಂಧ್ಯ ಮತ್ತು ನರ್ಮದಾದಲ್ಲಿ ಹರ್ಷನ ವಿರುದ್ಧ ಗಡಿನಾಡುಗಳನ್ನು ಸ್ಥಾಪಿಸಿದನೆಂದು ಹೇಳಲಾಗುತ್ತದೆ. ವಸ್ತುಗಳ ಯೋಗ್ಯತೆಯಲ್ಲಿ, ಅವನು ಪರಮೇಶ್ವರ ಎಂಬ ಎರಡನೇ ಬಿರುದನ್ನು ಪಡೆದನು. ಹೀಗೆ ತನ್ನ ಪಾಂಡಿತ್ಯ ಮತ್ತು ಶೌರ್ಯದ ಶಕ್ತಿಯಿಂದ, ಪುಲಕೇಶಿಯು 99,000 ಹಳ್ಳಿಗಳನ್ನು ಒಳಗೊಂಡಿರುವ ಮಹಾರಾಷ್ಟ್ರಕಗಳು ಎಂದು ಕರೆಯಲ್ಪಡುವ ಮೂರು ದೇಶಗಳ ಸರ್ವೋಚ್ಚ ಅಧಿಪತಿಯಾದನು. ಮುಂದೆ, ಪೂರ್ವಕ್ಕೆ ತಿರುಗಿ, ಅವನು ಕಳಿಂಗವನ್ನು ಶಶಾಂಕ ಅಥವಾ ಹರ್ಷನಿಂದ ವಶಪಡಿಸಿಕೊಂಡನು ಮತ್ತು ನಂತರ ಪಿಷ್ಠಾಪುರ ಕೋಟೆಯನ್ನು ಕಡಿಮೆ ಮಾಡಿದನು. ಆಂಧ್ರ ಪ್ರಾಂತ್ಯಗಳಿಗೆ ಅವನು ತನ್ನ ಇನ್ನೊಬ್ಬ ಸಹೋದರ ಕುಬ್ಜ ವಿಷ್ಣುವರ್ಧನನನ್ನು ನೇಮಿಸಿದನು, ಅವನು ಪೂರ್ವ ಚಾಲುಕ್ಯ ಸಾಮ್ರಾಜ್ಯದ ಪ್ರಸಿದ್ಧ ಸ್ಥಾಪಕನಾದನು. ನಂತರ ಕಾವೇರಿಯ ಬಳಿ, ಅವನು ಚೋಳರನ್ನು ಸೋಲಿಸಿದನು ಮತ್ತು ಕೇರಳ ಮತ್ತು ಪಾಂಡ್ಯರ ಸಲ್ಲಿಕೆಯನ್ನು ಒಪ್ಪಿಕೊಂಡನು. ಚಾಲುಕ್ಯ ಪಲ್ಲವ ಸಂಘರ್ಷ. ಚಾಲುಕ್ಯ ಪಲ್ಲವ ಸಂಘರ್ಷಕ್ಕೆ ಕಾರಣಗಳು ಯಾವುದೂ ಕಂಡುಬಂದಿಲ್ಲ. ಅಲ್ಲಿ ಅವರು ಅನುಸರಿಸುತ್ತಿದ್ದ ವಿಭಿನ್ನ ಧರ್ಮಗಳು ಈ ದ್ವೇಷಕ್ಕೆ ಕಾರಣವಾಗಿರಬೇಕು ಎಂದು ವೆಂಕಯ್ಯ ಭಾವಿಸಿದನು. ಚಾಲುಕ್ಯರು ವೈಷ್ಣವರು ಮತ್ತು ಹಂದಿಯನ್ನು ತಮ್ಮ ಶಿಖರವಾಗಿ ಹೊಂದಿದ್ದರು, ಆದರೆ ಪಲ್ಲವರು ಶಿವನ ಭಕ್ತರಾಗಿದ್ದರು ಮತ್ತು ಅವರ ಶಿಖರವಾಗಿ ಗೂಳಿಯನ್ನು ಹೊಂದಿದ್ದರು. ಆದಾಗ್ಯೂ, ಅವರೇ ಸೂಚಿಸುತ್ತಾರೆ.